ಈಗ ನೀವು ಹೇಳಿದ್ರಿ ತಂದೆ ಇಲ್ಲ ಅಂತ, ಈಗ ತಾಯಿ ಒಬ್ಬರೇ ಇದ್ದಾರೆ ಅಂತ. ಹೆಣ್ಮಕ್ಳಿಗೆ ತುಂಬಾ ಕಷ್ಟವಾದ ಪರಿಸ್ಥಿತಿ ಅಂತಂದ್ರೆ ಇದೇ ಟೈಮ್ ಅನ್ಸುತ್ತೆ. ಈಗ ಮದುವೆಯಾಗಿ ಹೋಗ್ಬೇಕು, ತಾಯಿ ಇರ್ಬೇಕು, ಜೊತೆಗೆ ಇರ್ಬೇಕು, ನಮ್ಮ ಜೊತೆಗೆ ಅವ್ರನ್ನೂ ನೋಡ್ಕೊಳ್ಬೇಕು. ಇದ್ರ ಬಗ್ಗೆ ಹೇಳ್ತೀರಾ?
ನನಗೆ ನಿಜವಾಗ್ಲೂ ಅದೊಂದು ಬಿಗ್ ಟಾಸ್ಕ್. ಎಲ್ಲರೂ ಮದುವೆ ಆಗಲ್ವಾ ಅಂತ ಕೇಳಿದಾಗ ನಾನು ಅದನ್ನೇ ಹೇಳ್ತಿರ್ತೀನಿ, ನನಗೆ ನಿಜವಾಗ್ಲೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನನಗೆ ಫೋರ್ಸ್ ಮಾಡ್ಬಿಡಿ. ನಮ್ಮ ಮಮ್ಮಿ ಹತ್ರನೂ ಅದನ್ನೇ ಗಲಾಟೆ ಮಾಡ್ತಿರ್ತೀನಿ, ನನಗೆ ಫೋರ್ಸ್ ಮಾಡ್ಬಿಡಿ, ನಾನು ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನಾನು ಮದುವೆ ಆಗಲ್ಲ ಅಂತಾನೆ ಹೇಳ್ತಿರ್ತೀನಿ. Not like ಮದುವೆ ಆಗಿ ಹೋದ್ಮೇಲೆ ನನ್ನ ಲೈಫ್ ತುಂಬ ಚೆನ್ನಾಗಿರುತ್ತೆ ಏನೋ ಅದು that I don't know. ಆದರೆ ನಮ್ಮ ಮಮ್ಮಿನ ಒಂದು ಬಿಟ್ಟು ಹೋಗ್ಬೇಕು, ಇವ್ರು ಇಲ್ಲಿ ಒಬ್ಬರೇ ಆಗ್ತಾರೆ. ಆಮೇಲೆ ನಾನು ಅಲ್ಲಿ ಹೋದ್ಮೇಲೆ ನನ್ಗೆ ಗೊತ್ತಿಲ್ಲ ಎಲ್ಲಿ ಹೋಗ್ತೀನಿ, ಮದುವೆ ಆದ್ಮೇಲೆ ಯಾರು ಸಿಗ್ತಾರೆ, ಎಂಥವ್ರು ಸಿಗ್ತಾರೆ, ಹೆಂಗ್ ಸಿಗ್ತಾರೆ, I don't know. As everybody know, industry ಅಂತಂದ್ರೆ ಯಾರಿಗೂ ಒಂದು ಒಳ್ಳೆ ಅಭಿಪ್ರಾಯ ಇರಲ್ಲ. ಸೊ ಬೇಡ, ನಾನು ಎಲ್ಲೂ ಯಾರ ಮನೆಗೂ ಹೋಗಲ್ಲ, ನಾನು ಎಲ್ಲೂ ಮದುವೆ ಆಗಲ್ಲ, ನನಗೆ ಆ ವಿಷಯಕ್ಕೆ ಎಲ್ಲೂ ಬಲವಂತ ಮಾಡಬೇಡಿ ಅಂತಾನೆ ಹೇಳ್ತೀನಿ.
ಒಂದ್ ವೇಳೆ ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ನಿಮ್ಮ ವೃತ್ತಿಯನ್ನ ಕೂಡ ಗೌರವಿಸುವಂತ ಹುಡುಗ ಸಿಕ್ಕಿದ್ರೆ, ಜೊತೆಗೆ ನಿಮ್ಮ ತಾಯಿಯನ್ನ ಕೂಡ ತನ್ನ ತಾಯಿ ಅಂತ ಅನ್ಕೊಂಡು ಇರುವಂತ ಹುಡುಗ ಸಿಕ್ಕಿದ್ರೆ?
ಆ ಥರದ ಹುಡುಗರು ಸಿಗೋದು ತುಂಬ ನಿಜವಾಗ್ಲೂ ಕಷ್ಟ. ಯಾಕಂದ್ರೆ ಯಾರು ಹುಡುಗರು ಹೆಂಡತಿ ತಾಯಿನ ನನ್ನ ತಾಯಿ ಅಂತ ಅನ್ಕೊಳ್ಳಲ್ಲ, ತುಂಬ ರೇರ್ ಕೇಸ್ ಮೇ ಬಿ ಅನ್ಬೋದು. ಆಯ್ತು ನಿನ್ ತಾಯಿ, ಆ ಥರದ ಹುಡುಗರು ಸಿಗೋದು ನಿಜವಾಗ್ಲೂ ತುಂಬ ರೇರ್ ಕೇಸ್. ಯಾಕಂದ್ರೆ ಯಾವ ಹುಡುಗರು ನನ್ನ ಹೆಂಡತಿ ತಾಯಿ ನನ್ನ ತಾಯಿ ಅಂತ ಹೇಳ್ಬೋದು, ಮನಸಾರೆ ಅದನ್ನ ಏನೋ ಪ್ರೊವೋಕ್ ಮಾಡೋದು ತುಂಬ ಕಷ್ಟ. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಟೆನ್ ಪೀರಿಯಡ್ ಆಫ್ ಟೈಮಲ್ಲಿ ಹೆಣ್ಮಕ್ಳಿಗೆ ಮದ್ವೆ ಆದ್ಮೇಲೆ ತುಂಬಾ ಜನಕ್ಕೆ ಅನ್ಸೋದು, ತಾಯಿ ಮನೆ ತಾಯಿ ಮನೆನೇ, ಗಂಡನ ಮನೆ ಗಂಡನ ಮನೆನೇ. ಯಾವತ್ತೂ ಗಂಡನ ಮನೆ ತಾಯಿ ಮನೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಪ್ರೀತಿ ತಾಯಿ ಪ್ರೀತಿನೇ ಅಂತಾನೆ ಅನ್ಸೋದು. ಸೊ ಆ ಥರ ಹುಡುಗರು ಸಿಗೋದು ಡೌಟ್ ಇದೆ, ಬಟ್ ಇನ್ ಕೇಸ್ ಸಿಕ್ಕಿದ್ರೆ ಮೇ ಬಿ ಮದ್ವೆ ಆಗ್ತೀನಿ.
<laughs> ಓಕೆ, ನಿಮ್ಗೆ ಅದೇ ತರ ಹುಡುಗ ಸಿಗೋಂಗಾಗ್ಲಿ.
ಆಗ್ಲಿ, ಬಟ್ ಇವಾಗ ಸ್ವಲ್ಪ ಲೇಟಾಗಿ ಸಿಗ್ಲಿ.
ಓಕೆ, ಇನ್ನೆಷ್ಟು ವರ್ಷ ಅಂತ ಅನ್ಕೊಂಡಿದ್ದೀರಾ?
ಸದ್ಯಕ್ಕೆ ಏನಾದ್ರದ್ದು ಪ್ಲಾನ್ ಇಲ್ಲ, ಮದ್ವೆ ಅನ್ನೋ ಪ್ಲಾನೇ ಇಲ್ಲ ನನಗೆ ಸದ್ಯಕ್ಕೆ.
Okay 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 done. ಅಂದ್ರೆ ರಿಲೇಶನ್ಶಿಪ್ ಮದುವೆ ಅಂತ ಬಂದಾಗ ಯಾವ ತರ ಇರಬೇಕು ಅಂತ ಅನ್ಸುತ್ತೆ? ಒಂದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಹುಡುಗ ಆಗ್ಲಿ ಹುಡುಗಿ ಆಗಿರ್ಲಿ, ಯಾವ ತರ ಇರಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಸೊ ರಿಲೇಶನ್ಶಿಪ್ ಅಂತ ಬಂದ್ರೆ ಈಕ್ವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ಬೇಕು. ಸಿ, ಇವಾಗ ಎಲ್ಲೋ ಒಂದ್ ಕಡೆ ಜಗಳ ಬರುತ್ತೆ, ಅದು ಕಾಮನ್. ಇವಾಗ ಈಗೋ, ಪೊಸೆಸಿವ್ನೆಸ್ಸು, ಜಗಳ ಇದೆಲ್ಲ ಬರುತ್ತೆ, ಇದು ರಿಲೇಶನ್ಶಿಪ್ ಅಲ್ಲಿ ಕಾಮನ್. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಇಲ್ಲ ಆಯ್ತು ಹೋಗ್ಲಿ ಬಿಡು, ನಂದೇ ತಪ್ಪು ಆಯ್ತು ಸಾರಿ ಅಂತ ಹುಡ್ಗ ಕೇಳೋದಾಗಿರ್ಬೋದು, ಅಥವಾ ಹುಡ್ಗಿ ತಪ್ಪು ಮಾಡಿದಾಗ ಓಕೆ ಸಾರಿ ಆಯ್ತು ಕಣೋ, ನಾನೇ ಏನೋ ಇದ್ರಲ್ಲಿ ಬೇರೆ ಏನೋ ಟೆನ್ಷನ್ ಅಲ್ಲಿ ಇದ್ದೆ ಅಂತ ಲೇಟರ್ ಆನ್ ಅವರ ಮಿಸ್ಟೇಕ್ಸ್ನ ಅವರ ಅರ್ಥ ಮಾಡ್ಕೊಂಡು ಇಬ್ರು ಯಾವಾಗ ಕಾಂಪ್ರಮೈಸ್ ಆಗಿ ಮತ್ತೆ ಮುಂದೆ ಹೋಗ್ತಾರೋ that is the best relationship ಅಂತ ಹೇಳ್ತೀನಿ.
ಓಕೆ. ನೀವು ಕನ್ನಡ ಸಿನಿಮಾಗಳನ್ನು ನೋಡಿರ್ತೀರಾ, ನಿಮ್ಗೆ ಯಾರು ತುಂಬಾ ಫೇವ್ರೇಟು, ಯಾಕೆ?
ಯಶ್.
ಓಕೆ.
Yash of course. ಅಂದ್ರೆ ನನಗೆ ಈ ನಿನ್ನೆ ಮೊನ್ನೆಯಿಂದಲ್ಲ, ಚಿಕ್ಕ ವಯಸ್ಸಿಂದನೂ ನನಗೆ ಯಶ್ ಅಂದ್ರೆ ತುಂಬಾ ಇಷ್ಟ.
ಹ್ಮ್.
ಯಶ್ ಆಕ್ಟಿಂಗ್ ಆಗಿರ್ಬೋದು, ಅವ್ರ ಸ್ಟೈಲ್ ಆಗಿರ್ಬೋದು, ಅವ್ರ ಮಾತು, ಡೈಲಾಗ್ ಡೆಲಿವರಿ, ಅವ್ರ ಲೈಫ್ ಸ್ಟೈಲ್, ಅವ್ರ ವಾಕಿಂಗ್ ಸ್ಟೈಲ್, ಮತ್ತೆ ಅವ್ರ ಗಡ್ಡ, ಅವ್ರ ಹೇರ್ ಸ್ಟೈಲ್. ಸೊ ಅವ್ರಂದ್ರೆ ನಿಜವಾಗ್ಲೂ ತುಂಬಾ ಇಷ್ಟ.
ಓಕೆ. ಯಶ್ ಅವ್ರನ್ನ ನೋಡಿದೀರಾ?
ಲೈವ್ ಆಗಿ ಯಾವತ್ತೂ ನೋಡಿಲ್ಲ ಯಶ್ ಅವ್ರನ್ನ.
ಓಕೆ.
ಸೊ ಅವ್ರನ್ನ ನೋಡ್ಬೇಕು ಅನ್ನೋದು ಒಂದು ಆಸೆ ಇದೆ.
ಓಕೆ. ಓಕೆ. ಈಗ ಸೀರಿಯಲ್ಗಳೆಲ್ಲ ನೋಡ್ತಾ ಇರ್ತೀರಾ, ಯಾವ ಸೀರಿಯಲ್ ತುಂಬಾ ಇಷ್ಟ ಆಗುತ್ತೆ? ಈಗ ಪುಟ್ಟಕ್ಕನ ಮಕ್ಕಳು ಬಿಟ್ಟು ಯಾವ ಸೀರಿಯಲ್ ಇಷ್ಟ ಆಗುತ್ತೆ, ಯಾವ ಪಾತ್ರಗಳೆಲ್ಲ ಇಷ್ಟ ಆಗುತ್ತೆ?
ಅಮೃತಧಾರೆನಲ್ಲಿ ಛಾಯಾ ಸಿಂಗ್ ಅವ್ರ ಪಾತ್ರ, ಆ ಪಾತ್ರ ನಿಜವಾಗ್ಲೂ ನಂಗೆ ತುಂಬಾನೇ ಇಷ್ಟ ಆಗುತ್ತೆ.
ಹ್ಮ್.
ಅವ್ರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಅವ್ರ ಆಕ್ಟಿಂಗ್ ಆಗಿರ್ಬೋದು, ಅವ್ರ ಆಕ್ಟಿಂಗ್ ನನಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮ ಸೀರಿಯಲ್ನ ಬಿಟ್ಟು ಬೇರೆ ಸೀರಿಯಲ್ ಅಂದ್ರೆ, ನಮ್ಮ ಸೀರಿಯಲ್ ಅಂತಂದ್ರೆ ಅಫ್ಕೋರ್ಸ್ ಉಮಾಶ್ರೀ ಅಮ್ಮನ ಪಾತ್ರ, ಮತ್ತೆ ಮಂಜು ಅಮ್ಮನ ಪಾತ್ರ, ಧನುಷ್ದು ಪಾತ್ರ ಆಗಿರ್ಬೋದು, ಮತ್ತೆ ಪಂಡಿತ್ ಸರ್ದು ಪಾತ್ರ. ನಮ್ಮ ಸೀರಿಯಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರದು ಪಾತ್ರ ತುಂಬಾನೇ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಹ್ಮ್
ಅಂದ್ರೆ ಈಗ ಧಾರಾವಾಹಿಗಳನ್ನ ನೀವು ನೋಡ್ತಿರ್ತೀರಾ, ಆಕ್ಟ್ ಮಾಡ್ತೀರಾ, ಒಂದೊಂದು ಪಾತ್ರಗಳು ಒಂದೊಂದು ಕ್ಯಾರೆಕ್ಟರ್ನ ರಿಪ್ರೆಸೆಂಟ್ ಮಾಡುತ್ತೆ. ರಿಯಲ್ ಲೈಫಲ್ಲೂ ಕೂಡ ಆ ರೀತಿ ಕ್ಯಾರೆಕ್ಟರ್ಗಳು ಇರ್ಬೋದು.
ಹ್ಮ್
ಸೊ ಸೀರಿಯಲ್ಗಳನ್ನ ನೋಡುವಾಗ ಒಂದು ಸೀರಿಯಲ್ ಇಂದ ನಾನು ಈ ರೀತಿ ಅಂಶಗಳನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡೆ ಅಂತ ಏನಾದ್ರು ಅನ್ಸುತ್ತಾ, ಅಥವಾ ಅಳವಡಿಸ್ಕೊಂಡಿದ್ದೀರಾ ಹೇಗೆ ಒಂದು ಕ್ಯಾರೆಕ್ಟರ್ನಿಂದ?
ನಾನು ಜಾಸ್ತಿ ಸೀರಿಯಲ್ಸ್ ನೋಡಲ್ಲ.
ಹ್ಮ್.
ಅದೇ ಇನ್ಸ್ಟಾಗ್ರಾಮಲ್ಲಿ ಪ್ರೋಮೋಸ್ ಏನು ಬರುತ್ತೆ ಅದನ್ನ ನೋಡ್ತಿರ್ತೀನಿ. ಅದರಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಅಂತಂದ್ರೆ ಭೂಮಿಕಾ ಪಾತ್ರ.
ಓಕೆ. ಯಾವ ಗುಣ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ಸೊ ಅವರಿಗೆ ಅವ್ರ ತಂದೆ ಅಂದ್ರೆ ತುಂಬಾ ಇಷ್ಟ. ರೀಸೆಂಟಾಗೆ ಒಂದು ಎಪಿಸೋಡ್ ಬಂತು, ತಂದೆ ಅಂದ್ರೆ ಆಕಾಶ.
ಹ್ಮ್.
ಸೊ ಆ ಗುಣ ಅವರಲ್ಲಿ ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ಅವ್ರಿಗೂ ತಂದೆ ಅಂದ್ರೆ ಇಷ್ಟ, ನನಗೂ ತಂದೆ ಅಂದ್ರೆ ಇಷ್ಟ.
ಓಕೆ.
ಸೊ ಆಮೇಲೆ ಅಪ್ಪ ಮಗಳದ್ದು ಆ ಬಾಂಡಿಂಗ್ ಏನ್ ತೋರಿಸ್ತಿದ್ರಲ್ಲ, ನಿಜವಾಗ್ಲೂ ತಂದೆ ಮತ್ತೆ ಹೆಣ್ಮಕ್ಳಿಗೆ ಬಾಂಡಿಂಗ್ ನಿಜವಾಗ್ಲೂ ಹಂಗೆ ಇರುತ್ತೆ.
ಓಕೆ. ಹ್ಮ್. ಹ್ಮ್ ಹ್ಮ್.
ಖಂಡಿತ ನೀವು ನೋಡ್ಬೋದು, ಆ ಫೋಟೋದಲ್ಲಿ ನೋಡ್ಬೋದು, ನಮ್ಮ ಅಕ್ಕ ನಮ್ಮ ಪಪ್ಪ ಎಲ್ಲ ಹಂಗೆ ಆ ಬಾಂಡಿಂಗ್ ಎಲ್ಲ ಇತ್ತು. ಸೊ ತಂದೆ ಮಕ್ಕಳ ಮಧ್ಯೆ ಆ ಬಾಂಡಿಂಗ್ ನಿಜವಾಗ್ಲೂ ಹಂಗೆ ಇರುತ್ತೆ.
ಹ್ಮ್. ಓಕೆ.
ಇವತ್ತು ಟಿವಿ ಇಂಡಸ್ಟ್ರಿಯಲ್ಲಿ ಇದ್ದೀರಾ, ಸ್ಕ್ರೀನ್ ಮೇಲೆ ಬರ್ತೀರಾ, ನಿಮ್ಮ ಸ್ನೇಹಿತರಿಗೋ ಅಥವಾ ನಿಮ್ಮ ಸಂಬಂಧಿಕರಿಗೋ ಟಿವಿ ಇಂಡಸ್ಟ್ರಿ ಮೇಲೆ ಏನು ಒಂದು 5 ನಿಮಿಷನೋ 10 ನಿಮಿಷ ನೀವು ಕಾಣಿಸೋದು ಮಾತ್ರ ಕಾಣಿಸಿರತ್ತೆ, ಅದ್ರ ಹಿಂದಿನ ಎಫರ್ಟ್ ಗೊತ್ತಿರಲ್ಲ. ಕೆಲವರು ತುಂಬಾ ಆರಾಮಾಗಿ ಮಾತಾಡ್ಬೋದು, ಹೇ ಅವ್ರಿಗೇನ್ ಬಿಡಪ್ಪ ಸೀರಿಯಲ್ ಮಾಡ್ತಿದ್ದಾರೆ ದುಡ್ಡು ಬರುತ್ತೆ ಹಂಗೆಲ್ಲ ಅನ್ಕೊಂಡಿರ್ತಾರೆ. ಬಟ್ ರಿಯಾಲಿಟಿ ಬೇರೆನೇ ಇರುತ್ತೆ.
ಅಫ್ಕೋರ್ಸ್ ಹೌದು. ತುಂಬಾ ಜನ ಅನ್ಕೊಂಡಿರೋದೆಲ್ಲ ಅಂದಿದ್ದಾರೆ ನನಗೆ ಎಷ್ಟೊಂದ್ ಜನ, ನೀನೇನಮ್ಮ ಸೀರಿಯಲ್ ಮಾಡ್ತೀಯಾ, ಬೇಜಾನ್ ದುಡ್ಡಿದೆ ನಿನ್ಗೆ. ಇಲ್ಲ, ಸೀರಿಯಲ್ ಮಾಡೋರ್ಗೆ ಅವ್ರದ್ದು ಸ್ಟ್ರಗಲ್ ಏನು, ಆ ಲೈಫ್ ಏನು, ಅದ್ರ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತೀವಿ, ಅದ್ರಲ್ಲೂ ಎಷ್ಟು ನಷ್ಟ ಆಗಿರುತ್ತೆ, ಅದರಿಂದ ಎಷ್ಟು ಲಾಭ ಆಗಿರುತ್ತೆ ಅಂತ ಇಂಡಸ್ಟ್ರಿಲಿ ಇರೋರಿಗೆ ಗೊತ್ತು. ಅಂಡ್ ಎಸ್, ನನ್ನ ಸಿಚುಯೇಷನ್ ಏನು, ಆನ್ ಸ್ಕ್ರೀನ್ ಆಗಿರ್ಬೋದು, ಆಫ್ ಸ್ಕ್ರೀನ್ ಆಗಿರ್ಬೋದು, ನನ್ನ ಸಿಚುಯೇಷನ್ ಏನಂತಂದ್ರೆ ನನ್ನ ಫ್ಯಾಮಿಲಿಗೆ ಗೊತ್ತು, ಮತ್ತೆ ನನ್ನ ಬೆಸ್ಟ್ ಫ್ರೆಂಡ್ಸ್ ಇಬ್ರಿದ್ದಾರೆ ಅವ್ರಿಗೆ ಗೊತ್ತು, ನನ್ನ ಅಕ್ಕಂಗೆ ಗೊತ್ತು, ನನ್ನ ಅಕ್ಕನ ಬೆಸ್ಟ್ ಫ್ರೆಂಡ್ ಇನ್ನೊಬ್ರು ಇದ್ದಾರೆ ಅವರಿಗೂ ಗೊತ್ತು.
ಓಕೆ, ಅಂದ್ರೆ ಏನಾಗುತ್ತೆ ಟಿವಿ ಇಂಡಸ್ಟ್ರಿಯಲ್ಲಿ ಇವಾಗ ನೀವು ಒಂದ್ ಚಾನಲಲ್ಲಿ ಆಕ್ಟ್ ಮಾಡಿದ್ರೆ ಇನ್ನೊಂದು ಚಾನಲಲ್ಲಿ ಆಕ್ಟ್ ಮಾಡೋಂಗಿಲ್ಲ, ಒಂದು ಭಾಷೆಯಲ್ಲಿ ಇದ್ದಾಗ ಅನ್ನೋದೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ತಿಂಗಳಲ್ಲಿ ಬರೀ ನೀವು ತಿಂಗಳಲ್ಲಿ ವಾರ ಪೂರ್ತಿ ನೀವು ಕಾಣಿಸ್ಕೊಂಡ್ರು ಕೂಡ ಶೂಟಿಂಗ್ ಮಾತ್ರ 2 ದಿವಸನೋ 3 ದಿವಸನೋ ಆಗಿರುತ್ತೆ.
ಹೌದು, ಅಫ್ಕೋರ್ಸ್.
ಸೊ ಅದರಷ್ಟೇ ರೆಮ್ಯುನರೇಷನ್ ಬರುತ್ತೆ. ಸೊ ಸರ್ವೈವ್ ಆಗೋದು ಎಷ್ಟು ಕಷ್ಟ ಇದೆ. ಕಾಸ್ಟ್ಯೂಮ್ ಬೇರೆ ನೀವೇ ತಗೋಬೇಕು.
ನಿಜವಾಗ್ಲು ಹೌದು, ನಿಜವಾಗ್ಲೂ ಅದು ತುಂಬಾನೇ ಕಷ್ಟ. ಎಷ್ಟೊಂದ್ ಸತಿ ಸಾಕು ಇಂಡಸ್ಟ್ರಿ ಬಿಟ್ಟು ಹೋಗೋಣ ಅಂತಾನು ಅನ್ಸುತ್ತೆ. ಬಟ್ ಇಲ್ಲ, ನಾನು ಇಲ್ಲಿ ಬಂದಿದ್ದೀನಿ, ಇಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಾನು ಅನ್ಸುತ್ತೆ.
ಓಕೆ
ಸೊ ಯಾವುದೋ ಲೈಫ್ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದೆ. ಕಷ್ಟ ಹೌದು ನಿಜ, ಆದ್ರೆ ಇಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡೋಣ ಅಂತಾನು ಅನ್ಸುತ್ತೆ.
ಓಕೆ
ಎಷ್ಟೋ ಒಂದ್ಸತಿ ಅವು ಹೇಳ್ತಾರೆ ದಿವಸ ಬರ್ತೀರಾ ಟಿವಿನಲ್ಲಿ ಅಂತ, ಆದ್ರೆ ನಮಗೆ ಅಂದ್ರೆ ಈಗಂತೂ ಮುಂಚೆ ಅಟ್ಲೀಸ್ಟ್ ತಿಂಗ್ಳಾನ್ಗಟ್ಲೆ ಶೂಟಿಂಗ್ ಮಾಡೋರು, ಈಗ ಹಂಗಲ್ಲ, 15 ದಿವಸ 15 ದಿವಸ 20 ದಿವಸ ಆ ಥರ ಒಂದು ಶೆಡ್ಯೂಲ್ ಅಂತ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದ್ರಲ್ಲಿ ಎಲ್ಲ ಆರ್ಟಿಸ್ಟು ಸಿಕ್ಕಿ ನಮಗೆ ಅದ್ರಲ್ಲಿ ಡೇಟ್ ಸಿಗೋದಂತೂ ನಿಜವಾಗ್ಲೂ ಕಮ್ಮಿನೇ ಇರುತ್ತೆ. ಸೊ ಒನ್ ಒನ್ ಮಂತ್ ಜಾಸ್ತಿ ಇರುತ್ತೆ, ಹೈಕಲ್ಲಿ ಇರುತ್ತೆ, ಒನ್ ಒನ್ ಮಂತ್ ತುಂಬಾ ಕಮ್ಮಿ ರೆಮ್ಯುನರೇಷನ್ಸ್ ಇರುತ್ತೆ. ಸೊ ಅವಾಗ ಸರ್ವೈವ್ ಆಗೋದು ನಿಜವಾಗ್ಲೂ ತುಂಬಾನೇ ಕಷ್ಟ. ಸೊ ಆ ಟೈಮಲ್ಲಿ ನನಗೆ ನನ್ನ ಫ್ರೆಂಡ್ಸ್ ಹೆಲ್ಪ್ ಮಾಡಿದ್ದಾರೆ, ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಹೆಲ್ಪ್ ಮಾಡಿರೋದು. ಆ್ಯಂಡ್ ನನ್ನ ತಾಯಿ ನಿಜವಾಗ್ಲೂ ನನ್ನ ಕೆಲಸ ಇಲ್ದಲ್ಲೇ ಇದ್ದಾಗ್ಲೂ ಆಯ್ತು ಬಿಡು ಸಿಗುತ್ತೆ, ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀಯಾ, ನೀನು ಹಿಂಗೆ ಅಂದರೆ ಹೆಂಗಪ್ಪ ಜೀವನ, ಏನು ಸಿಕ್ಕಿಲ್ವಲ್ಲ, ಯಾವುದೂ ಪ್ರಾಜೆಕ್ಟ್ ಸಿಕ್ತಿಲ್ವಲ್ಲ, ಹೆಂಗಪ್ಪ ಜೀವನ ಅಂತಂದಾಗ ನಮ್ಮಮ್ಮ ನೀನು ತಲೆ ಕೆಡ್ಸ್ಕೊಂಬೇಡ, ನೀನು ಹಿಂಗೆ ಯೋಚನೆ ಮಾಡ್ಕೊಂಡಿದ್ರೆ ನನಗೂ ಬೇಜಾರಾಗುತ್ತೆ, ನಿಮ್ಮ ಅಪ್ಪನ ಆಶೀರ್ವಾದ ಇದೆ, ನಿನಗೆ ನಿಜವಾಗ್ಲೂ ಸಿಗುತ್ತೆ, ಮುಂದೆ ಯಾವ್ದಾದ್ರು ಒಳ್ಳೆ ಪ್ರಾಜೆಕ್ಟೇ ಸಿಗುತ್ತೆ ಅಂತ ಹೇಳ್ತಾರೆ.
ಓಕೆ
ಈಗಲೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೆ ನಮ್ಮ ತಾಯಿ ಕೇಳ್ಕೊಳ್ಳೋದು ಒಂದೇ, ನನ್ನ ಮಗಳಿಗೆ ಯಾವ್ದಾದ್ರು ಚೆನ್ನಾಗಿರೋ ಪ್ರಾಜೆಕ್ಟ್ ಸಿಗ್ಲಿ, ಅವಳಿಗೆ ಅವಳು ಅನ್ಕೊಂಡ್ರೆ ಅದಾಗ್ಲಿ ಅಂತಾನೆ ಕೇಳ್ಕೊತಾರೆ.
ಓಕೆ. ಅಮ್ಮ ಏನಾದರೂ ವರ್ಕ್ ಮಾಡ್ತಾರಾ?
ಹಾ ಹೌದು, ಓಲಿ ವೈಬ್ರೆಂಟ್ಸ್ ಅಂತ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಅಲ್ಲಿ ಅಮ್ಮ ವರ್ಕ್ ಮಾಡ್ತಾರೆ.
ಓಕೆ ಓಕೆ ಓಕೆ.
ನೀವ್ ಹೇಳಿದ್ರಿ ನಂಬಿಕೆ ಅಂತ ಹೇಳಿದ್ರಿ, ಆಮೇಲೆ ದೇವ್ರು ನನ್ನನ್ನ ಕೆಳಗಡೆ ಇಟ್ಟಿಲ್ಲ, ಒಂದ್ ರೇಂಜಿಗೆ ಚೆನ್ನಾಗೇ ಇಟ್ಟಿದ್ದಾನೆ ಅಂತ ಹೇಳಿದ್ರಿ. ಏನಾದ್ರೂ ರಿಚುವಲ್ಸ್ ಫಾಲೋ ಮಾಡ್ಕೊಂಡು ಬರ್ತೀರಾ? ಹೇಗೆ, ಏನ್ ಕತೆ? ಅಥವಾ ದೇವ್ರ ವಿಚಾರವಾಗಿ ಈ ರೀತಿ ವಿಧಾನಗಳನ್ನ ಏನಾದ್ರೂ ಫಾಲೋ ಮಾಡ್ತೀರಾ ಏನು? ಒಬ್ಬೊಬ್ರಿಗೆ ಒಂದೊಂದ್ ಥರ ಫಾಲೋ ಮಾಡ್ತಾರ ಆ ಥರ?
ಅಂದ್ರೆ ನಮ್ಮ ಮನೇಲಿ ಪೂಜೆ ಗೀಜೆ ಎಲ್ಲ ಇದ್ ಮಾಡ್ತೀವಿ. ಬಟ್ ನನ್ಗೆ ಯಾಕಂಗ ಅನ್ಸುತ್ತೆ ಅಂದ್ರೆ, ನಾನ್ ಮಾಡಿದ ಪಾಪ ಪುಣ್ಯ ಗೊತ್ತಿಲ್ಲ, ಆದ್ರೆ ನಮ್ ತಂದೆ ಮಾಡಿರೋ ಪುಣ್ಯದ ಕೆಲ್ಸದಿಂದ ಅಥವಾ ನಮ್ ತಂದೆ ಎಷ್ಟೋ ಜನಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ, ಅವ್ರು ಮಾಡಿದ ಎಷ್ಟೋ ಪುಣ್ಯದ ಕೆಲ್ಸದಿಂದ ಅವ್ರ ಮಕ್ಕಳನ್ನ ಇವತ್ತು ಚೆನ್ನಾಗಿಟ್ಟಿದ್ದಾನೆ ದೇವ್ರು ಅಂತ ಹೇಳಿ ಆ ನಂಬಿಕೆ ಮೇಲೆ ಹೇಳ್ಬಲ್ಲೆ.
ಓಕೆ.
ಮನೆಯಲ್ಲಿ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತೀವಿ. ಈ ವಾರ ಮಾತ್ರ ಮಾಡೋದು, ಆ ವಾರ ಮಾತ್ರ ಮಾಡೋದಂತ ಹಂಗೇನು ಇಲ್ಲ. ನಾನು ಈ ವಾರ ಮಾತ್ರ ದೇವಸ್ಥಾನಕ್ಕೆ ಹೋಗ್ತೀನಿ ಇಲ್ಲ, ಹಬ್ಬ ಗಿಬ್ಬ ಅಂತ ಬಂದ್ರೆ ದೇವಸ್ಥಾನಕ್ಕೆ ಹೋಗ್ತೀನಿ. ಅದು ಬಿಟ್ರೆ ಮನೆಯಲ್ಲಿ ಎಲ್ಲ ಹಬ್ಬನೂ ಏನ್ ಪೂಜೆ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ. ಆ ಥರ ವ್ರತ ಅಂತ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ಒಂದ್ ವ್ರತ ಮಾಡಿದೆ.
ಓಕೆ.
ಸಾರಿ, ಈಗ ನೆನಪಾಯ್ತು. ಏನದು, ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ ಒಂದ್ ಬರುತ್ತೆ ವ್ರತ.
ಓಕೆ.
ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಮಾಡಿದ್ರು, ನಾನು ಅದೇ ಜೋಶ್ ವೈಭವ ಲಕ್ಷ್ಮಿ ಪೂಜೆ ಅವಾಗ ನಮ್ಮ ಮಮ್ಮಿ ನಮ್ಮ ಅತ್ತೆ ಅವರೆಲ್ಲ ಆ ಟೈಮಲ್ಲಿ ಮಾಡ್ತಿದ್ರು.
ಹಾ.
ಸೊ ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಮಾಡಿದ್ರು, ನಾನು ಅದೇ ಜೋಶಲ್ಲಿ ಅಂತ ಮಾಡಿದ್ದೆ. ವ್ರತ ಅಂತ ಮಾಡಿದ್ದು ಅದು ಒಂದೇ. ಅದು ಬಿಟ್ರೆ ಕಾರ್ಯಸಿದ್ಧಿ ಆಂಜನೇಯಂಗೆ ಕಾಯಿ ಕಟ್ತೀನಿ.
ಓಕೆ. ಪ್ರತಿ ಸಲನೂ ಕಟ್ತೀರಾ ಅಥವಾ
ಪ್ರತಿ ಸಲ ಅಂತ ಇಲ್ಲ, ಏನಾದ್ರೂ ಒಂದು ಸಂಕಲ್ಪ ಇಟ್ಕೊಂಡು ಕಟ್ಬೇಕು ಅನ್ಸ್ದಾಗ ಕಟ್ತೀನಿ. ಥರ್ಸ್ಡೇಸ್ ಮಾತ್ರ ನಾನು ಗುರುಗಳಿಗೆ ಥರ್ಸ್ಡೇಸ್ ಫಾಸ್ಟಿಂಗ್ ಇರ್ತೀನಿ ಅಷ್ಟೇ.
ರಾಘವೇಂದ್ರ ಸ್ವಾಮಿನಾ?
ಅಂದ್ರೆ ಸಾಯಿಬಾಬಾ.
ಓಕೆ.
ಇವಾಗ ನಾನು ಏನಾದ್ರೂ ಎಲ್ಲಾದ್ರೂ ಹೋಗ್ತಿದ್ದೀನಿ, ನನ್ನ ದಾರಿ ತಪ್ಪದೆ, ಇವಾಗ ಅಫ್ಕೋರ್ಸ್ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಹೋದ್ರೆ ನನಗೆ ಎಷ್ಟೊಂದ್ ಸತಿ ಆಗಿದೆ, ಟೂ ವೀಲರಲ್ಲಿ ನಾನು ತಗೊಂಡು ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಎಲ್ಲೋ ಹೋಗ್ಬಿಡ್ತೀನಿ, ಅಂದ್ರೆ ರೂಟ್ ಮ್ಯಾಪ್ ನೋಡ್ಕೊಂಡು ಎಲ್ಲೋ ಹೋಗ್ಬಿಟ್ಟಿರ್ತೀನಿ, ಅಲ್ಲಿ ಯಾರು ಇರಲ್ಲ. ಸಾಯಿಬಾಬಾ ಸಾಯಿಬಾಬಾ, ಜೋರ್ ಮಳೆ ಬಂತು, ಸಾಯಿಬಾಬಾ ಸಾಯಿಬಾಬಾ. ನಾ ಇವಾಗ ಏನಾದ್ರೂ ವಸ್ತು ಕಳ್ದೋಯ್ತು, ಸಾಯಿಬಾಬಾ ಸಾಯಿಬಾಬಾ, 100% ಹಿಂಗೆ ಇಟ್ಕೊಂಡಿರ್ತೀನಿ. ಅಂಡ್ ನಾನ್ ನಂಬೋ ದೇವರು ಸಾಯಿಬಾಬಾ ಮತ್ತೆ ತಾಯಿ ಚಾಮುಂಡಿ.
ಓಕೆ.
ಅಂಡ್ ಈಗ್ಲೂ 2 months ಆಗಿರ್ಬೋದು ಅಥವಾ ಮಂತ್ಲಿ ಒನ್ಸ್ ಅಂತ ಹೋಗ್ತೀನಿ. ಅಕಸ್ಮಾತ್ ನನಗೆ ಸಿಕ್ಲಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ 2 months once at least ತಾಯಿ ಚಾಮುಂಡೇಶ್ವರಿನ ಹೋಗಿ ನೋಡ್ಕೊಂಡು ಬರ್ತೀನಿ. ಅದೇನೋ ಒಂಥರ ಸಮಾಧಾನ.
ಓಕೆ. ಅದು ಕೈ ಕ್ರಾಸ್ ಫಿಂಗರ್ ಮಾಡಿ ಇಟ್ಕೊಳ್ಳೋದು ಯಾಕೆ?
ಹೋಪ್ಸ್ ಗೊತ್ತಿಲ್ಲ, ಅದು ಚಿಕ್ಕ ವಯಸ್ಸಿಂದ ಬುದ್ಧಿ ಬರೋದಕ್ಕೂ ಮುಂಚೆಯಿಂದ ಹಿಂಗೆ ಇಟ್ಕೊಳ್ಳೋ ಅಭ್ಯಾಸ.
ಓಕೆ.
ನಂಗೆ ಏನಾದ್ರೂ ಕಳ್ದೋಯ್ತು ಅಥವಾ ಏನಾದ್ರೂ ಆಗ್ಬೇಕು, ಏನಾದ್ರೂ ಹೋಗ್ಬೇಕು ನಾನು, ಇವಾಗ ಫಾರ್ ಎಕ್ಸಾಂಪಲ್ ಶೂಟಿಂಗ್, ನಾಳೆ ಏನೋ ಮನೇಲಿ ಪೂಜೆ ಇತ್ತು ಅಥವಾ ಎಲ್ಲೋ ಮನೆಯವರೆಲ್ಲ ಎಲ್ಲೋ ಹೊರಗಡೆ ಹೋಗ್ಬೇಕು, ಶೂಟಿಂಗ್ ಇರಬಾರ್ದು, ನಾಳೆ ಒಂದ್ ದಿವಸ ಶೂಟಿಂಗ್ ಇರಬಾರ್ದು ಬಾಬಾ ಪ್ಲೀಸ್ ಅನ್ಕೊಂಡು ಇಟ್ಕೊಳ್ತೀನಿ.
ಓಕೆ. ಓಕೆ. ಇಷ್ಟು ವರ್ಷದ ಏನೋ ನಿಮ್ಮ ಕರಿಯರ್ನಲ್ಲಿ ನೆನಪಿಡುವಂತಹ ಘಟನೆಗಳು ಯಾವ್ದಾದ್ರು ನಡೆದಿದ್ಯಾ?
ಸ್ವೀಟ್ ಮೆಮೊರೀಸ್ ಏನಂತಂದ್ರೆ ನಾನು ಇಂಡಸ್ಟ್ರಿಗೆ ಬಂದಿದ್ದೆ ಸ್ವೀಟ್ ಮೆಮೊರಿ ಆ್ಯಕ್ಚುಲಿ. ಆಮೇಲೆ ಎಲ್ಲೋ ಒಂದ್ ಕಡೆ ಅದೇ ಅಯ್ಯೋ ಯಾಕಾದ್ರೂ ಬಂದ್ನೋ ಇಂಡಸ್ಟ್ರಿಗೆ, ನಾನು ಬರಬಾರ್ದಿತ್ತೇನೋ ಇಂಡಸ್ಟ್ರಿಗೆ ಅಂತಲೂ ಅನ್ಸುತ್ತೆ. ಅದೇ ಬ್ಯಾಡ್ ನ್ಯೂಸು, ಅದೇ ಗುಡ್ ನ್ಯೂಸು.
ಓಕೆ, ಯಾವ ಕಾರಣಕ್ಕೆ ಇಂಡಸ್ಟ್ರಿಗೆ ಬರಬಾರ್ದು ಅಂತ ಅನ್ಸುತ್ತೆ, ಅನ್ಸಿತ್ತು?
When we don't get any projects, ನಮಗೆ ಒಂದು ಸರ್ಟನ್ ವ್ಯಾಲ್ಯೂ ಸಿಗ್ದಲೇ ಇದ್ದಾಗ, ಇವಾಗ ಆರ್ಟಿಸ್ಟ್ ಅಂತಂದರೆ ಒಂದು ಅವ್ರಿಗೆ ಆದಂಥ ಒಂದು ರೆಸ್ಪೆಕ್ಟ್ ಇರುತ್ತೆ. ಸೊ ಅದು ಯಾವತ್ತು ಸಿಗ್ದಲೇ ಇದ್ದಾಗ, ನಮ್ಗೆ ಯಾವುದು ಪ್ರಾಜೆಕ್ಟ್ಸ್ ಇಲ್ದಲೇ ಇದ್ದಾಗ, when we feel empty, okay done, ನಮಗೇನು ಇಲ್ಲ ಅಂತ ಅನ್ನಿಸ್ದಾಗ ಇಂಡಸ್ಟ್ರಿ ನಾವು ಚೂಸ್ ಮಾಡಬಾರ್ದಿತ್ತೇನೋ ಅಂತಲೂ ಅನಿಸುತ್ತೆ.
ಓಕೆ, ಈಗ ನಾವು ಬ್ಯಾಕ್ಗ್ರೌಂಡ್ ಇಲ್ದೇನೆ, ಅಂದ್ರೆ ನಮ್ಮ ಫ್ಯಾಮಿಲಿ ಯಾರು ದೊಡ್ಡ ಆರ್ಟಿಸ್ಟ್ ಇಲ್ದೇನೆ ಫಿಲ್ಮ್ ಇಂಡಸ್ಟ್ರಿಗೋ ಅಥವಾ ಸಾರಿ ಇಂಡಸ್ಟ್ರಿಗೆ ಬರೋದು ನಿಜವಾಗ್ಲೂ ಡಿಫಿಕಲ್ಟಾ? ಅಂದ್ರೆ ಅಲ್ಲಿರೋ ಜನರು ಕೂಡ ನಮಗೆ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಗೊತ್ತಾದಾಗ ನಮಗೆ ರೆಸ್ಪೆಕ್ಟ್ ಕೊಡಲ್ಲ ಅಂತ ಅನ್ಸುತ್ತಾ ನಿಮ್ಗೆ?
ಅಫ್ಕೋರ್ಸ್ ಹೌದು. ಯಾಕಂದರೆ ನಾನು ಇಂಡಸ್ಟ್ರಿಗೆ ಬಂದಿದ್ದು ಯಾರು ಬ್ಯಾಕ್ಗ್ರೌಂಡ್, ನನ್ನ ಫ್ಯಾಮಿಲಿನಲ್ಲೂ ಯಾರೂ ಇಂಡಸ್ಟ್ರಿನಲ್ಲಿ ಇರಲಿಲ್ಲ. ನಾನು ಇಂಡಸ್ಟ್ರಿಗೆ ಬಂದಿದ್ದು ಹಾಗೇನೆ. ಸೊ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ ಅಥವಾ ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದಕ್ಕಿಂತ ನಾವಲ್ಲಿ ಹೋಗ್ಬೋದಾ ಅನ್ನೋದು ಫಸ್ಟ್ ಕ್ವೆಶನ್. ಹೋದ್ಮೇಲೆ ನಾವು ನಮ್ಗೆ ಯಾವ ಕ್ಯಾರೆಕ್ಟರ್ ಸಿಗುತ್ತೆ, ನಮ್ಮನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ಕ್ವೆಶನ್. ಸೊ ಆಮೇಲೆ ಏನು ಇಂಡಸ್ಟ್ರಿ ಅಂದರೆ ವೆರಿ ನ್ಯೂ, ಸಾರಿ, ಇಂಡಸ್ಟ್ರಿ ಅಂದರೆ ವೆರಿ ನ್ಯೂ ನಮಗೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅದು ಬರೀ ಹರಿಯೋ ನದಿ ಅಲ್ಲ, ದೊಡ್ಡ ಸಮುದ್ರ ಅದು. ಇಂಡಸ್ಟ್ರಿ ಅದು ಒಂದು ದೊಡ್ಡ ಸಮುದ್ರ. ನಿಂತು ನೋಡಿದಾಗ ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಾವು ಹೇಗೆ ಸರ್ವೈವ್ ಆಗೋದು ಅನ್ನೋ ಕ್ವೆಶನ್ ಮಾರ್ಕು ಕೂಡ ಬರುತ್ತೆ. ಸೊ ಬಿಗಿನಿಂಗಲ್ಲಿ ನಂಗೆ ಆ ಕ್ವೆಶನ್ ಮಾರ್ಕ್ ಕೂಡ ಬಂದಿತ್ತು, ಇಷ್ಟು ದೊಡ್ಡ ಸಮುದ್ರ, ಇಂಡಸ್ಟ್ರಿಲಿ ನಾನು ನಿಜವಾಗ್ಲೂ ಸರ್ವೈವ್ ಆಗ್ತೀನ ಅನ್ನೋ ಕ್ವೆಶನ್ ಮಾರ್ಕ್ ಕೂಡ ಬಂದಿತ್ತು.
ಓಕೆ
ಸೊ ಈಗಲೂ ಒಂದೊಂದು ಸರ್ತಿ ಅನ್ಸತ್ತೆ, ಓ ಇಂಡಸ್ಟ್ರಿ, ನಾನು ಇಂಡಸ್ಟ್ರಿನಲ್ಲಿ ನಿಜವಾಗ್ಲೂ ಸರ್ವೈವ್ ಆಗ್ತೀನಾ, ನಾನು ದೊಡ್ಡ ಹೀರೋಯಿನ್ ಆಗ್ತೀನಾ, ಅಥವಾ ಇಷ್ಟರಲ್ಲೇ ನನ್ನ ಲೈಫ್ ಹಿಂಗೆ ಹೋಗ್ಬಿಡುತ್ತಾ, ಇಂಡಸ್ಟ್ರಿ ಇಲ್ಲಿಂದ ಬಿಟ್ಬಿಡ್ತೀನಾ ಅಂತಲೂ ಅನಿಸ್ತಿರುತ್ತೆ.
ಓಕೆ, ಅಂದ್ರೆ ಈಗ ಎಷ್ಟೋ ಜನ ಆರ್ಟಿಸ್ಟು ಅಥವಾ ಸ್ಟಾರ್ ಆಕ್ಟರ್ ಆಕ್ಟ್ರೆಸ್ ಕೂಡ ತುಂಬಾ ಕಷ್ಟಪಟ್ಟೆ ಇವತ್ತು ಮೇಲ್ ಬಂದಿದ್ದಾರೆ.
ಅಫ್ಕೋರ್ಸ್.
ಇಷ್ಟು ವರ್ಷಗಳ ನೀವು ಕೂಡ ಒಂದು 10 ವರ್ಷದಿಂದ ಆಲ್ಮೋಸ್ಟ್ ಈಗಿನೋ ಈ ಫೀಲ್ಡಲ್ಲಿ ಇದ್ದೀರಾ, ನಿಮಗೂ ಒಂದೊಂದ್ಸಲ ಅದು ಅನ್ಸುತ್ತಾ, ಅಂದ್ರೆ ಇನ್ನು ನಾನು ಎಷ್ಟು ವರ್ಷ ಸರ್ವೈವ್ ಆಗ್ಬೇಕೋ ಏನೋ, ಯಾವಾಗ ಬರುತ್ತೋ ಸಕ್ಸಸ್ಸು, ಏನ್ ಕತೆ, ಇದಕ್ಕೇನಾದ್ರು ಶಾರ್ಟ್ ಕಟ್ ಇದೆಯಾ, ಏನ್ ಕತೆ, ಈ ಥರ ಎಲ್ಲ ಥಾಟ್ಸ್ ಬರುತ್ತಾ?
ಹೌದು, ಅಫ್ಕೋರ್ಸ್ ನಾನು ಅದೇ ನಿಮ್ಗೆ ಹೇಳಿದ್ನಲ್ಲ, ನೀನು ನನ್ನ ಲೈಫ್ ಹಿಂಗೆ ಅಂದರೆ ಇಂಡಸ್ಟ್ರಿನಲ್ಲಿ ನಾನು ಇದೇ ಥರ ಸೀರಿಯಲಲ್ಲಿ ವಿಲನ್ ಮಾಡಿಕೊಂಡು ಸೆಕೆಂಡ್ ಲೀಡ್ ಥರ ನೆಗೆಟಿವ್ ಲೀಡ್ ಮಾಡಿಕೊಂಡೆ ಹಿಂಗೆ ಸರ್ವೈವ್ ಆಗಿಬಿಡ್ತೀನೇನೋ ಅಂತಲೂ ಕ್ವೆಶನ್ ಮಾರ್ಕ್ ಬರುತ್ತೆ. ಆಮೇಲೆ ನಾನು ಇಂಡಸ್ಟ್ರಿ ಬೇಡ ಸಾಕು, ಇನ್ನು ಮಾಡೋದು ಬೇಡ ಅಂತಲೂ ಅನಿಸುತ್ತೆ, ಬಿಟ್ಬಿಟ್ಟು ಹೋಗ್ಬಿಡೋಣ ಇಂಡಸ್ಟ್ರಿ, ಬೇರೆ ಏನಾದರೂ ವರ್ಕ್ ಮಾಡೋಣ ಅಂತ. ಬಟ್ ಇಲ್ಲ, ಬಣ್ಣ ಅಂದರೆ ಅದು ನಿಜ, ಬಣ್ಣ ಹಚ್ಚಿದ್ಮೇಲೆ ಅದನ್ನು ತೆಗೆದು ಒಗೆದು ಹೋಗೋಕ್ಕೆ ಮನ್ಸು ಆಗಲ್ಲ.
ಒಂದ್ಸತಿ ಬಣ್ಣ ಹಚ್ಚಿ ನಿನ್ನ ಈ ಫೀಲ್ಡಿಗೆ ಬಂದ್ಮೇಲೆ ಅದು ಮುಳುಗ್ತೀಯೋ ತೇಲ್ತೀಯೋ ಈಜ್ತೀಯೋ, ನೀನ್ ಅಲ್ಲಿಗೆ ಬಂದಿದ್ಯಾ, ಅಲ್ಲಿ ನೀರು ಕುಡ್ದಿದ್ಯಾ, ಇಂಡಸ್ಟ್ರಿನಲ್ಲಿ ಇಡ್ಲಿ ಚಿತ್ರಾನ್ನ ತಿಂದಿದ್ಯಾ ಅಂತ ಹೇಳಿದ್ಮೇಲೆ ಅಲ್ಲಿ ನೀನೇನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋದು ನಿನ್ ತಲೆಯಲ್ಲಿ ಬಂದ್ಬಿಟ್ಟಿರುತ್ತೆ ಅದು.
ಓಕೆ, ಇವಾಗ ನಿಮ್ಮ ಫ್ರೆಂಡ್ಸೇ ಇರ್ಬೋದು, ನಿಮ್ಮ ಜೊತೆ ಓದಿರೋ ಜೂನಿಯರ್ ಇರ್ಬೋದು, ಸೀನಿಯರ್ ಇರ್ಬೋದು, ಅವ್ರು ಇವತ್ತು ಬೇರೆ ಬೇರೆ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರ ಮೇಲೆ ಲೈಮ್ ಲೈಟ್ ಬೀಳಲ್ಲ, ಇವತ್ತು ನಿಮ್ಮ ಮೇಲೆ ಲೈಮ್ ಲೈಟ್ ಬೀಳುತ್ತೆ. ನೀವು ಎಲ್ಲಿ ಹೋದ್ರು ಕೂಡ ಓ ಪುಟ್ಟಕ್ಕನ ಮಕ್ಕಳು ರಾಧಾ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂತ ಹೇಳಿ ಮಾತಾಡ್ತಾರೆ. ಅಂದ್ರೆ ಇದು ಅಡ್ವಾಂಟೇಜು ಹೌದು, ಡಿಸ್ಅಡ್ವಾಂಟೇಜು ಹೌದು ಅಲ್ವಾ?
ಡಿಸ್ಅಡ್ವಾಂಟೇಜ್ ಹೌದು.
ಅಂದ್ರೆ ಈಸಿಯಾಗಿ ಕಮೆಂಟ್ ಮಾಡಕ್ ಒಂದು ಚಾನ್ಸ್ ಸಿಕ್ಬಿಡುತ್ತೆ ಅಂತ.
ಹೌದು. ಅಡ್ವಾಂಟೇಜ್ ಏನಂದ್ರೆ, ಏ ವಾವ್, ನನ್ನ ಜನ ಗುರ್ತಿಸ್ತಾರಲ್ಲ ಅಂತ ಎಲ್ಲ ಒಂದ್ ಕಡೆ ಖುಷಿ ಆಗುತ್ತೆ. ಅದು ನನಗೂ ಖುಷಿ ಆಗುತ್ತೆ, ನನ್ನ ಫ್ರೆಂಡ್ಸ್ಗೂ ಖುಷಿ ಆಗುತ್ತೆ, ನನ್ನ ಫ್ಯಾಮಿಲಿಗೂ ಖುಷಿ ಆಗುತ್ತೆ. ಡಿಸ್ಅಡ್ವಾಂಟೇಜ್ ಏನಂದ್ರೆ, ನಾವೆಲ್ಲ ಹೊರಗಡೆ ಹೋಗಕ್ಕಾಗಲ್ಲ. ಇಲ್ಲಿ ಶಾಪಿಂಗ್ ಮಾಡ್ಬೇಕಾದ್ರೂ ಬರ್ತಾರೆ, ನೀವು ಸೀರಿಯಲ್ ಅಲ್ಲಿ ಮಾಡಿದಿರ. ಎಷ್ಟೋ ಜನ ನನ್ನನ್ನು ಇನ್ನೂ ನೀವು ಗೀತಾ ಸೀರಿಯಲ್ ಅಲ್ಲಿ ಮಾಡಿದ್ರಿ ಅಲ್ವಾ ಅಂತ ಬರ್ತಾರೆ. ಹಳೆ ಸೀರಿಯಲ್ನೆಲ್ಲ ನೆನ್ಪಿಸ್ಕೊಂಡ್ ಬರ್ತಾರೆ. ಆಮೇಲೆ ನೀವು ಇವಾಗ ಪುಟ್ಟಕ್ಕನ ಮಕ್ಕಳದಲ್ಲಿ ಮಾಡ್ತಿದ್ದೀರಲ್ವಾ, ಅಲ್ಲೂ ಬೈತಾರೆ, ನಾವ್ ಅಲ್ಲೂ ಬೈಸ್ಕೊಬೇಕು. ವಿಲನ್ಸ್ ಹೊರಗಡೆ ಹೋದ್ರು ಬೈಸ್ಕೊಬೇಕು, ಹೊರಗಡೆ ಹೋಗಿಲ್ಲ ಅಂದ್ರೆ ಬೈಸ್ಕೊಬೇಕು. ಹೊರಗಡೆ ಹೋಗಿಲ್ಲ ಅಂದ್ರೆ ಓ ನೀನ್ ಹೀರೋಯಿನ್ನು, ನೀನ್ ಸೆಲೆಬ್ರಿಟಿ, ಅದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಎಷ್ಟೋ ಫ್ಯಾಮಿಲಿ ಫಂಕ್ಷನ್ಸ್ ನ ಅಟೆಂಡ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನನಗೆ ಕೊಡೋ ರೀಸನ್ಸೇ ಅದು. ಓ ನೀನ್ ಹೀರೋಯಿನ್ ಇವಾಗ ಅದಕ್ಕೆ ಬರಲ್ವಾ ಫ್ಯಾಮಿಲಿ ಫಂಕ್ಷನ್ಸ್ಗೆಲ್ಲ ಅಂತ ಫ್ಯಾಮಿಲಿ ಹೇಳ್ತಾರೆ. ಆದ್ರೆ ಫ್ಯಾಕ್ಟ್ ಏನಂದ್ರೆ ನಮ್ಗೆ ಅದೇ ಟೈಮಲ್ಲೇ ಶೂಟಿಂಗ್ ಇರುತ್ತೆ.
ಓಕೆ.
ಮಿಕ್ಕಿ ಟೈಮಲ್ಲಿ ನಾರ್ಮಲ್ ಡೇಸಲ್ಲಿ ನಾವು ಆರಾಮಾಗಿರ್ತೀವಿ. ಯಾವತ್ತೇನಾದ್ರೂ ಫಂಕ್ಷನ್ ಇರುತ್ತೆ, ಇಲ್ಲ ಏನೋ ಪೂಜೆ ಇರುತ್ತೆ, ನಾವೆಲ್ಲ ಹೋಗ್ಬೇಕು, ಅದೇ ಟೈಮಲ್ಲಿ ಶೂಟಿಂಗ್ ಇರುತ್ತೆ. ಆದ್ರೆ ನನಗ್ ಮಾತ್ರ ಅಲ್ಲ, ಆಲ್ಮೋಸ್ಟ್ ಇಂಡಸ್ಟ್ರಿಲಿರೋ ಆರ್ಟಿಸ್ಟ್ಗಳಿಗೆಲ್ಲ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಓಕೆ.